ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Star ಆಟಗಾರ Ravichandran Ashwin ಅವರು ಅಂತಾರಾಷ್ಟ್ರೀಯ ಎಲ್ಲ ಕ್ರಿಕೆಟ್ಗೆ ವಿದಾಯ ಹೇಳಿದರು. ಬಟ್ ನಮಗೂ ಕೂಡ ಈ ಸುದ್ದಿ ಕೇಳಿ ಏನಪ್ಪ ಅಂದರೆ ಬೇಜಾರಾಯಿತು. ಅಂದರೆ team india ಪರ ಅತಿ ಹೆಚ್ಚು ವಿಕೆಟ್ ಪಡೆದ ಎರಡನೇ ಆಟಗಾರ ಕೂಡ ಇವರು ಆಗಿದ್ದಾರೆ. ಅಂದರೆ ಮೊದಲಿಗೆ ಅನಿಲ್ ಕುಂಬ್ಳೆ ಆದರೆ ಸೆಕೆಂಡ್ ನಮ್ಮ ಅಶ್ವಿನ್. ಇದೀಗ ಅಶ್ವಿನ್ ಅವರು ವಿದಾಯದ ಬಳಿಕ ಏನು ಮಾತಾಡಿದರು ಅಂತ ಕೇಳೋದಾದರೆ ನೋಡ್ಬೋದು. Ravichandran Ashwin ಅವರು ಏನು ಹೇಳಿದರು ಅಂತ ಕೇಳೋದಾದರೆ ನೋಡ್ಬೋದು. ನಾನು ಸುಮಾರು ಫನ್ ಕೂಡ ಇಲ್ಲಿ ಮಾಡಿದೆ, ಬಟ್ ಅದೇ ಥರ ಸುಮಾರು ಮೆಮರೀಸ್ ಕೂಡ ನನಗೆ ಇಲ್ಲಿ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಯಲ್ಲಿ ನೆನಪಿದೆ. ಹೀಗಾಗಿ ನನ್ನ ಕೆರಿಯರ್ನಲ್ಲಿ ಬೆಸ್ಟ್ ಟೀಮ್ಮೇಟ್ ಜೊತೆಗೆ ಕೂಡ ನಾನು ಕೆಲವೊಂದು ದಿನಗಳನ್ನು ಕಳೆದಿದ್ದೆ. ಹೀಗಾಗಿ ನನಗೆ ಕೂಡ ದುಃಖ ಆಗ್ತದೆ. ಬಟ್ ಅನಿವಾರ್ಯವಾಗಿ ಈ ಒಂದು retirement ಘೋಷಿಸ್ತೇನೆ ಅಂತ ಹೇಳಿದರು. ಅಂದರೆ ಕೆಲವು ವರ್ಷಗಳ ಹಿಂದೆ Ravichandran Ashwin ಅವರು ಏನಪ್ಪ ಅಂದರೆ ಈ ಒಂದು ರಿಟೈರ್ಮೆಂಟನ್ನು ಘೋಷಣೆ ಮಾಡಬೇಕಂತ ಅಂದ್ಕೊಂಡಿದ್ರಂತೆ. ಬಟ್ I P L ಇವರು ಆಡ್ತಾರೆ. ಹೀಗಾಗಿ ಅಂತಾರಾಷ್ಟ್ರೀಯ ಫಾರ್ಮ್ಯಾಟ್ಗೆ ವಿದಾಯ ಹೇಳಿದ್ದು ನಮಗೂ ಕೂಡ ಬೇಜಾರಾಯಿತು. ಅಂದರೆ ರೋಹಿತ್ ಶರ್ಮಾ ಆಗಲಿ, ವಿರಾಟ್ ಕೊಹ್ಲಿ, ಎಂ ಎಸ್ ಧೋನಿ ಕ್ಯಾಪ್ಟನ್ಸಿಯಲ್ಲಿ ಕೂಡ ಇವರು ತಂಡದ ಸ್ಟಾರ್ ಬೌಲರ್ ಆಗಿದ್ದರು. ಅದರಲ್ಲೂ ಹೋಮ್ ಕಂಡೀಷನಲ್ಲಿ ಒಂದು ಸ್ಟಾರ್ ಬೌಲರ್ ನಮ್ಮ ತಂಡಕ್ಕೆ ಆಧಾರ ಸ್ತಂಭ ಅಂತಲೇ ಹೇಳ್ಬೋದು. ಬಟ್ ಅಶ್ವಿನ್ ಇಲ್ಲದ ಟೀಮ್ ಇಂಡಿಯಾವನ್ನು ಊಹಿಸೋದು ನಮಗೂ ಕೂಡ ಕಷ್ಟ ಆಗ್ತಿದೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಬಟ್ ಅವರ ಒಂದು ಸ್ಥಾನ ಇದೆಯಲ್ಲ, ಅದನ್ನು ತುಂಬೋದು ತುಂಬ ಕಷ್ಟ. ಬಟ್ ಯಾರು ಬರ್ತಾರೆ ಅವರ ಸ್ಥಾನಕ್ಕೆ ಅಂತ ಕಾದೋಡೋಣ. ವಿಡಿಯೋ ಇಷ್ಟ ಅಂತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಶ್ವಿನ್ ಬಗ್ಗೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ. Thank you.